ಎಲ್ಲರಿಗೂ ನಮಸ್ಕಾರ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತವಾಗಿ ಎರಡು ಬಗೆಯ ಶ್ರೇಷ್ಠವಾದ ಪಾನಕದ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಇದನ್ನ ನೀವು ನೈವೇದ್ಯದ ರೂಪವಾಗಿ, ಪ್ರಸಾದದ ರೂಪವಾಗಿ ಕೂಡ ನೀವು ಮಾಡ್ಕೊಳ್ಬೋದು. ರುಚಿ ಅಂತೂ ಬಹಳ ಚೆನ್ನಾಗಿರುತ್ತೆ. ಈ ಸುಡೋ ಸುಡೋ ಬೇಸಿಗೆಯಲ್ಲಿ ಈ ಎರಡೂ ಬಗೆಯ ಪಾನಕವನ್ನ ಕುಡಿತಾ ಇದ್ರೆ ದೇಹಕ್ಕೂ ಕೂಡ ತಂಪು, ಹಾಗೆ ಮನಸ್ಸಿಗೂ ಕೂಡ ತಂಪನ್ಸುತ್ತೆ. ಇವತ್ತು ನಾನು ತೋರಿಸ್ತಾ ಇರುವಂತಹ ಮೊದಲನೇ ರೆಸಿಪಿ ಯಾವುದಂದ್ರೆ ಶ್ರೇಷ್ಠವಾದ ಸಾಂಪ್ರದಾಯಿಕವಾದ ಹುಣಸೆ ಹಣ್ಣಿನ ಪಾನಕ. ಬನ್ನಿ ಇದನ್ನ ಯಾವ ರೀತಿಯಾಗಿ ಮಾಡೋದಂತ ನಾವೀಗ ನೋಡ್ಕೊಳ್ಳೋಣ. ಮಾಡೋದಕ್ಕೆ ಕೂಡ ತುಂಬಾನೇ ಸರಳವಾಗಿರುತ್ತೆ, ರುಚಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈ ಪಾನಕವನ್ನ ಮಾಡೋದಕ್ಕೆ ಮೊದಲು ಒಂದು ಪಾತ್ರೆಯನ್ನ ತಗೊಳ್ಳೋಣ. ಇದಕ್ಕೆ ನಾವು 1 ಲೀಟರಷ್ಟು ನೀರನ್ನ ಹಾಕೊಳ್ಳೋಣ. 1 ಲೀಟರ್ ನೀರಿನಲ್ಲಿ ನಾವು ಒಂದು 5ರಿಂದ 6 ಗ್ಲಾಸ್ನಷ್ಟು ಪಾನಕವನ್ನ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಬೆಲ್ಲದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ನೀವು ಸಿಹಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಈಗ ಬೆಲ್ಲವನ್ನ ಮೊದಲು ನೀರಿನಲ್ಲಿ ಚೆನ್ನಾಗಿ ಕರಗಿಸ್ಕೊಂಡ್ಬಿಡೋಣ. ಬೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ಇದನ್ನ ಇನ್ನೊಂದು ಪಾತ್ರೆಗೆ ನಾವು ಶೋಧಿಸ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಬೆಲ್ಲದಲ್ಲಿ ಕೆಲವೊಮ್ಮೆ ಸ್ವಲ್ಪ ಕಸ ಇರುತ್ತೆ, ಹಾಗಾಗಿ ಶೋಧಿಸ್ಕೊಂಡ್ಬಿಡೋಣ. ಈಗ ಇದಕ್ಕೆ ನಾವು ಹುಣಸೆ ಹಣ್ಣಿನ ರಸವನ್ನ ಹಾಕೊಳ್ಬೇಕಾಗುತ್ತೆ. ನಾನು ನೋಡಿ ಇಷ್ಟು ಹುಣಸೆ ಹಣ್ಣನ್ನ ನಾನು ಒಂದು 15ರಿಂದ 20 ನಿಮಿಷಗಳ ಕಾಲ ಮುಂಚೆನೆ ನಾನು ನೆನೆ ಇಟ್ಟಿದ್ದೆ. ಒಂದು 1/4 ಕಪ್ನಷ್ಟು ಹುಣಸೆ ಹಣ್ಣನ್ನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ನೆನೆಸ್ಬೇಕು. ನೆಂದೆ ಆದ್ಮೇಲೆ ಇದನ್ನ ನಾವು ಚೆನ್ನಾಗಿ ಕೈಯಿಂದಾನೇ ಕಿವುಚ್ಬಿಟ್ಟು ರಸವನ್ನ ತೆಗಿಬೇಕಾಗತ್ತೆ. 1/4 ಕಪ್ನಷ್ಟು ಹುಣಸೆ ಹಣ್ಣಿಂದ ತೆಗೆದಿರೋ ಅಷ್ಟು ರಸವನ್ನ ಇದರಲ್ಲಿ ಹಾಕೊಂಡ್ಬಿಡೋಣ. ಬೆಲ್ಲ ಕರಗಿಸಿದ್ವಲ್ಲ, ಆ ನೀರಲ್ಲಿ ಹುಣಸೆ ರಸ ಕೂಡ ಹಾಕೊಂಡಿದ್ದೀನಿ. ಈಗ ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಮತ್ತೆ ಒಂದು ಅರ್ಧ ಚಮಚದಷ್ಟು ನಾನು ಶುಂಠಿ ಪುಡಿ, ಒಣ ಶುಂಠಿ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಒಂದು ಸಣ್ಣ ತುಂಡು ಒಣ ಶುಂಠಿಯನ್ನ ಕುಟ್ಟಿ ಪುಡಿ ಮಾಡಿ ಹಾಕೊಂಡಿದ್ದೀನಿ. ಒಂದು 1/4 ಚಮಚದಷ್ಟು ಉಪ್ಪು ಮತ್ತೆ ಒಂದು ಅರ್ಧದಷ್ಟು ನಿಂಬೆ ರಸವನ್ನ ಹಾಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣು ಹಾಕೊಂಡ್ರೇನೆ ಪಾನಕಕ್ಕೆ ಒಳ್ಳೆ ರುಚಿ, ಹಾಗಾಗಿ ಒಂದು ಅರ್ಧದಷ್ಟು ನಿಂಬೆ ರಸ ಹಾಕೊಳ್ಳೋಣ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಪಾನಕ ರೆಡಿ ಆಗ್ಬಿಡುತ್ತೆ. ನೋಡಿ ಎಷ್ಟು ಸುಲಭ ಅಲ್ಲ. ನೀವು ಈ ಹುಣಸೆ ಹಣ್ಣಿನ ಪಾನಕವನ್ನ ಮಾಡಿ ಆದ್ಮೇಲೆ ಒಂದು ಮಡಿಕೆಯಲ್ಲಿ ಒಂದು ಅರ್ಧ ಗಂಟೆ ಇಟ್ಟರೆ ತಣ್ಣಗಾಗುತ್ತೆ. ಇಲ್ಲಾಂದ್ರೆ ಫ್ರಿಜ್ನಲ್ಲೂ ಕೂಡ ನೀವು ಒಂದು ಅರ್ಧ ಗಂಟೆಗಳ ಕಾಲ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಕುಡಿಬೋದು, ಬಹಳ ಚೆನ್ನಾಗಿರುತ್ತೆ. ದೇವರ ನೈವೇದ್ಯಕ್ಕೆ ಕೂಡ ತುಂಬಾನೇ ಶ್ರೇಷ್ಠವಾದದ್ದು. ನೀವು ಕೂಡ ಶ್ರೀರಾಮನವಮಿಯ ದಿನ ಈ ಹುಣಸೆ ಹಣ್ಣಿನ ಪಾನಕವನ್ನ ದೇವರ ನೈವೇದ್ಯಕ್ಕೆ ಮಾಡಿ ನೀವು ಕೂಡ ಎಂಜಾಯ್ ಮಾಡಿ. ದೇವರ ನೈವೇದ್ಯಕ್ಕೆ ಈ ಪಾನಕವನ್ನ ಇಡುವಾಗ ತುಳಸಿ ಎಲೆಗಳನ್ನ ಮಾತ್ರ ಹಾಕೋದನ್ನ ಮರೆಯೋದಕ್ಕೆ ಹೋಗ್ಬೇಡಿ. ನಾನು ಈಗ ಪಾನಕ ಹೇಗಾಗಿದೆ ಅಂತ ರುಚಿ ಕೂಡ ನೋಡ್ತೀನಿ. ಆಹಾ, ಪಾನಕದ ರುಚಿ ತುಂಬಾನೇ ಚೆನ್ನಾಗಿದೆ. ಬೇಸಿಗೆ ಬಿಸಿಲಿಗೆ ತಂಪಾದ ಈ ಹುಣಸೆ ಹಣ್ಣಿನ ಪಾನಕ ಬಹಳ ಚೆನ್ನಾಗ್ ಅನ್ಸುತ್ತೆ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂತಹ ಸುಲಭವಾದ, ಸರಳವಾದ, ರುಚಿ ರುಚಿಯಾಗಿರುವಂತಹ ಹುಣಸೆ ಹಣ್ಣಿನ ಪಾನಕದ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ. ಇವತ್ತಿನ ಎರಡನೆಯ ಶ್ರೇಷ್ಠವಾದ ಪಾನಕ ಯಾವುದಂದ್ರೆ ಕರ್ಬೂಜ ಹಣ್ಣಿನ ಪಾನಕ.
ರಾಮನ ದೇವಸ್ಥಾನದಲ್ಲಿ ರಾಮನವಮಿ ದಿನ ಕರ್ಬೂಜ ಹಣ್ಣಿನ ಪಾನಕವನ್ನೇ ಪ್ರಸಾದದ ರೂಪವಾಗಿ ಕೊಡ್ತಾ ಇರ್ತಾರೆ. ಹಾಗಾಗಿ ನೀವು ಕೂಡ ಆ ಹಬ್ಬದ ದಿನ ಈ ಕರ್ಬೂಜ ಹಣ್ಣಿನ ಪಾನಕ ಮಾಡ್ಕೊಂಡ್ರೆ 100% ದೇವಸ್ಥಾನದ ಶೈಲಿಯಲ್ಲೇ ಪಾನಕ ತಯಾರಾಗುತ್ತೆ. ಬನ್ನಿ, ಶ್ರೇಷ್ಠವಾದ ರುಚಿಯಾದ ಕರ್ಬೂಜ ಹಣ್ಣಿನ ಪಾನಕವನ್ನ ಯಾವ ರೀತಿಯಾಗಿ ಸುಲಭವಾಗಿ ಮಾಡೋದು ಅಂತ ನೋಡೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ಪಾತ್ರೆಗೆ ನಾನು ಒಂದು ಅರ್ಧ ಕಪ್ನಷ್ಟು ಬೆಲ್ಲವನ್ನ ಕುಟ್ಟಿ ಪುಡಿ ಮಾಡಿ ಹಾಕೊಳ್ತಾ ಇದ್ದೀನಿ. ಇದಕ್ಕೀಗ ನಾನು ಒಂದು ಅರ್ಧ ಲೀಟರ್ನಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ನೀರಲ್ಲಿ ಬೆಲ್ಲ ಪೂರ್ತಿಯಾಗಿ ಕರ್ಗೋವರೆಗೂ ಹಾಗೆ ಬಿಟ್ಬಿಡೋಣ. ಅಲ್ಲಿವರೆಗೂ ಹಣ್ಣನ್ನೆಲ್ಲ ನಾವು ಬಿಡಿಸ್ಕೊಳ್ಳೋಣ. ಬೆಲ್ಲ ಕರ್ಗೋವರೆಗೂ ಈ ಪಾತ್ರೆಯನ್ನ ಹಾಗೇನೆ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಪೂರ್ತಿಯಾಗಿ ಬೆಲ್ಲ ಕರಗಬೇಕು. ಈಗ ನಾನು ಕರ್ಬೂಜ ಹಣ್ಣನ್ನ ತಗೊಳ್ತಾ ಇದ್ದೀನಿ. ಈ ಪೂರ್ತಿ ಹಣ್ಣು ನಮ್ಗೇನು ಬೇಕಾಗಿಲ್ಲ, ಅರ್ಧದಷ್ಟು ಹಣ್ಣು ಪಾನಕ ಮಾಡೋದಕ್ಕೆ ತಗೊಂಡ್ರೆ ಸಾಕು. ನಾನು 4-5 ಗ್ಲಾಸಷ್ಟು ಮಾಡ್ತಿರೋದ್ರಿಂದ ಅರ್ಧದಷ್ಟು ಕರ್ಬೂಜ ಹಣ್ಣು ಸಾಕಾಗುತ್ತೆ. ಮೊದಲು ಬೀಜನೆಲ್ಲ ತೆಗೆದ್ಬಿಡೋಣ. ಆಮೇಲೆ ಇದನ್ನ ನಾವು ಎರಡು ಭಾಗ ಮಾಡಿ ಮೇಲಿನ ಪಲ್ಪ್ನ ಮಾತ್ರ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ತುಂಬಾನೇ ಈಸಿ. ಈ ಥರ ಕಟ್ ಮಾಡಿ ಆದ್ಮೇಲೆ ಇದನ್ನ ನಾವು ಒಂದು ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣ. ಪೂರ್ತಿ ಅರ್ಧ ಭಾಗದಷ್ಟು ಕರ್ಬೂಜ ಹಣ್ಣನ್ನ ಮಿಕ್ಸರ್ ಜಾರಿಗೆ ಹಾಕಿದ್ಮೇಲೆ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕಿ ಸಣ್ಣಗೆ ಬ್ಲೆಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಜ್ಯೂಸ್ ರೆಡಿ ಆದಮೇಲೆ ಈ ಜ್ಯೂಸ್ನ ಕೂಡ ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಬೆಲ್ಲ ಕರ್ಗಕ್ಕಿಟ್ಟಿದ್ವಲ್ಲ, ಆ ಪಾತ್ರೆಯನ್ನ ಚೆಕ್ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಬೆಲ್ಲ ಕರಗಿದ್ರೆ ಈಗ ಇದನ್ನ ನಾವು ಶೋಧಿಸ್ಕೊಳ್ಬೇಕು ಇನ್ನೊಂದು ಪಾತ್ರೆಗೆ. ಯಾಕೆಂದ್ರೆ ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಇರುತ್ತಲ್ವ, ಹಾಗಾಗಿ ಶೋಧಿಸ್ಕೊಳ್ಬೇಕು. ಈಗ ಮತ್ತೆ ದೊಡ್ಡ ಪಾತ್ರೆಗೆನೆ ಹಾಕೊಂಡ್ಬಿಡೋಣ. ಈಗ ಇದಕ್ಕೆ ನಾನು ಆಗಲೇ ಮಾಡಿಟ್ಕೊಂಡಿದ್ನಲ್ಲ ಆ ಕರ್ಬೂಜ ಹಣ್ಣಿನ ಜ್ಯೂಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕರ್ಬೂಜ ಹಣ್ಣಿನ ಜ್ಯೂಸ್ನ ಹಾಕೊಂಡ್ಮೇಲೆ ನೀವು ಎಷ್ಟು ಬೇಕಾದರೂ ನೀರು ಹಾಕ್ಕೊಳ್ಬೋದು. ನೀವು ಇದನ್ನು ಎಷ್ಟು ಬೇಕಾದರೂ ತೆಳ್ಳಗೆ ಮಾಡ್ಕೊಳ್ಬೋದು. ಇದು ಪಾನಕ ಆಗಿರೋದ್ರಿಂದ ಇದು ತೆಳ್ಳಗೆ ಇರುತ್ತೆ. ಮತ್ತು ನಾವು ಇದಕ್ಕೆ ಒಂದು ನಿಂಬೆ ಹಣ್ಣಿನ ರಸವನ್ನು ಹಿಂಡ್ಕೊಳ್ಳೋಣ. ನಾನು 4-5 ಗ್ಲಾಸ್ ಮಾಡ್ತಿರೋದ್ರಿಂದ ಒಂದು ನಿಂಬೆ ಹಣ್ಣಿನ ರಸ ಸಾಕಾಗುತ್ತೆ. ನೀವು ಹೆಚ್ಚಿಗೆ ಮಾಡ್ತಿದ್ರೆ 2 ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ಬಹುದು. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಹಾಕೊಳ್ಳೋಣ. ಮತ್ತು ಒಂದು ಅರ್ಧ ಚಮಚದಷ್ಟು ಶುಂಠಿ ಪುಡಿ, ಒಣ ಶುಂಠಿ ಪುಡಿಯನ್ನು ಹಾಕೊಳ್ಳೋಣ. ಒಣ ಶುಂಠಿಯನ್ನು ನಾನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಚಿಟಿಕೆ ಎಷ್ಟು ಅಂದರೆ ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕೊಳ್ಳೋಣ, ರುಚಿ ಚೆನ್ನಾಗಿರುತ್ತೆ. ಮತ್ತು ಒಂದು ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವನ್ನೆಲ್ಲ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪಾನಕ ರೆಡಿಯಾಗಿದೆ. ನೀವು ಸ್ವಲ್ಪ ಒಂದು 2-3 ಚಮಚದಷ್ಟು ಕರ್ಬೂಜ ಹಣ್ಣನ್ನು ಸಣ್ಣದಾಗಿ ಕತ್ತರಿಸ್ಬಿಟ್ಟು ಇದರೊಳಗಡೆ ಹಾಕ್ಕೊಳ್ಬೋದು. ಪಾನಕದಲ್ಲಿ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇದ್ರೆ ಇದು ಚೆನ್ನಾಗಿ ಅನಿಸುತ್ತೆ. ಈಗ ಎಲ್ಲವನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪಾನಕ ರೆಡಿಯಾಗಿದೆ. ಇದನ್ನು ನಾವು ಸರ್ವ್ ಮಾಡಿದ್ರೆ ಆಗೋಯ್ತು. ನೀವು ದೇವರಿಗೆ ನೈವೇದ್ಯವನ್ನು ತೋರಿಸುವಾಗ ನೀವು ಒಂದೆರಡು ತುಳಸಿ ಎಲೆಗಳನ್ನ ಹಾಕೊಳ್ಳಿ, ತುಂಬಾ ಶ್ರೇಷ್ಠ. ಬಹಳ ರುಚಿಯಾಗಿರುತ್ತೆ ಈ ಕರ್ಬೂಜ ಹಣ್ಣಿನ ಪಾನಕ. ಬೇಸಿಗೆಯ ಸುಡೋ ಬಿಸಿಲಲ್ಲಿ ಇದನ್ನು ನಾವು ಕುಡಿದ್ರೆ ತುಂಬಾ ಹಿತ ಅನಿಸುತ್ತೆ ಮತ್ತು ದೇಹಕ್ಕೂ ಕೂಡ ತಂಪು. ನೀವು ದೇವರಿಗೆ ನೈವೇದ್ಯ ತೋರಿಸುವಾಗ ಮರಿದೇ ತುಳಸಿ ಎಲೆನ ಹಾಕೊಳ್ಳಿ. ನಾನಿವಾಗ ರುಚಿ ನೋಡ್ತಾ ಇದ್ದೀನಿ ಪಾನಕ ಯಾವ ರೀತಿಯಾಗಿದೆ ಅಂತ.
ಆಹಾ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಈ ಸಲ ಶ್ರೀರಾಮನವಮಿ ಹಬ್ಬದ ದಿನ ಖಂಡಿತವಾಗ್ಲೂ ಈ ಪಾನಕವನ್ನು ಟ್ರೈ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ಪಾನಕ ಮಾಡೋದು ಎಷ್ಟು ಸುಲಭ ಅಂತ.
ಇಂದಿನ ಈ ಎರಡು ಬಗೆಯ ಸಾಂಪ್ರದಾಯಿಕ ಪಾನಕದ ರೆಸಿಪಿಗಳನ್ನ ನೋಡಿದ್ದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.